Nivedita divorce ಬೆನ್ನಲ್ಲೇ ಗಂಡನ ಹೊಗಳಿಕೆ ಅಮ್ಮನ ಒಂದು ರೀಲ್ಸ್ ಸಿಕ್ಕಾಪಟ್ಟೆ ಚಂದನ್ ಶೆಟ್ಟಿಗೆ ಇದೀಗ ಟಾಂಗ್ ಕೊಟ್ರ ಮಾಜಿ ಅತ್ತೆ. ಸೊ ಏನಾಯ್ತು, ಬನ್ನಿ ಈ ಒಂದು ವಿಡಿಯೋ ನೋಡ್ಕೊಂಡ್ ಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿವೇದಿತಾ ಗೌಡ ಡಿವೋರ್ಸ್ ಬೆನ್ನಲ್ಲೇ ತಮ್ಮ ಗಂಡನನ್ನ ಹೊಗಳಿ ನಿವೇದಿತಾ ಅಮ್ಮ ಹೇಮಾ ಅವರು ರೀಲ್ಸ್ ಮಾಡಿದ್ದಾರೆ. ಇದು ಚಂದನ್ ಶೆಟ್ಟಿ ಅವರಿಗೆ ಪರೋಕ್ಷವಾಗಿ ನೀಡುತ್ತಿರೋ ಟಾಂಗ್ ಎನ್ನುತ್ತಿದ್ದಾರೆ ನೆಟ್ಟಿಗರು. ಬಿಗ್ ಬಾಸ್ ಖ್ಯಾತಿಯ ನಿವೇದಿತಾ ಗೌಡ ಮತ್ತು ಗಾಯಕ ಚಂದನ್ ಶೆಟ್ಟಿ ಡಿವೋರ್ಸ್ ವಿಷಯ ಸ್ವಲ್ಪ ತಣ್ಣಗಾಗುತ್ತಾ ಬಂದಿದೆ. ಇವರಿಬ್ಬರು ಒಂದೇ ದಿನದಲ್ಲಿ ಡಿವೋರ್ಸ್ ಪಡೆದು ಎಲ್ಲರಿಗೂ ಶಾಕ್ ಹುಟ್ಟಿಸಿದವರು. ಇವರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಎಂಬ ವಿಷಯ ಎಲ್ಲೆಡೆ ವೈರಲ್ ಆಗ್ತಲೇ ಅವರು ಡಿವೋರ್ಸ್ ಪಡೆದು ಆಗಿ ಹೋಗಿತ್ತು. ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನ ಅಡಿಯಂತೆ ಯಾವುದೇ ಗಲಾಟೆ ಇಲ್ಲದೆ ಪರಸ್ಪರ ಹೊಂದಾಣಿಕೆ ಮೇರೆಗೆ ಯಾವುದೇ ರೀತಿಯ ಕಚ್ಚಾಟಗಳು ಇಲ್ಲದಂತೆ ವಿಚ್ಛೇದನ ಪಡೆದು ಒಂದು ಕಡೆ ಎಲ್ಲರಿಗೂ ಮಾದರಿಯಾದರು. ಇವರಿಬ್ಬರ ಒಂದು ಡಿವೋರ್ಸ್ ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದ್ದಂತೂ ನಿಜ. ಇದರ ಬೆನ್ನಲ್ಲೇ ಇದೀಗ ನಿವೇದಿತಾ ಅವರ ತಾಯಿ ಹೇಮಾ ರಮೇಶ್ ಅವರು ತಮ್ಮ ಪತಿಯ ಹೊಗಳಿ ರೀಲ್ಸ್ ಮಾಡಿದ್ದಾರೆ. ಅಷ್ಟಕ್ಕೂ ಸೌಂದರ್ಯದಲ್ಲಿ ಮಗಳಿಗೆ ಸ್ಪರ್ಧೆ ಒಡ್ಡುತ್ತಾ ಇರೋರು ನಿವೇದಿತಾ ಅಮ್ಮ ಹೇಮಾ ರಮೇಶ್. ಬಿಗ್ ಬಾಸ್ 5ರ ಸಮಯದಲ್ಲಿ ನಿವೇದಿತಾ ಗೌಡ ಜೊತೆ ಹೇಮಾ ಅವರು ಎಲ್ಲರ ಗಮನ ಸೆಳೆದಿದ್ರು. ಇವರ ನೋಡಲು ಕೂಡ ಸುಮಾರಾಗಿ ಒಂದೇ ರೀತಿ ಇದ್ದು ಅಕ್ಕ ತಂಗಿಯಂತೆ ಕಾಣಿಸ್ತಾರೆ. ನಿವೇದಿತಾರಂತೆ ತಾಯಿ ಹೇಮಾ ಕೂಡ ಸಖತ್ ಡ್ರೆಸ್ಸಿಂಗ್ ಸೆನ್ಸ್ ಹೊಂದಿದ್ದಾರೆ. ಅವರು ಮೇಕಪ್ ಮಾಡಿಕೊಂಡು ಬಿಟ್ರಂತೂ ನಿವೇದಿತಾ ಅಮ್ಮ ಎನ್ನಲು ಸಾಧ್ಯವೇ ಇಲ್ಲ. ಅದೇ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಅಚ್ಚರಿ ಮೂಡಿಸುವುದು ಇದೆ. ನಿವೇದಿತಾ ಅವರ ಮೈಕಟ್ಟನ್ನು ತಾಯಿಯು ಹೊಂದಿರುವುದರಿಂದ ಮಗಳಿಗೆ ಕಾಂಪಿಟೇಷನ್ ನೀಡುತ್ತಿದ್ದಾರೆ ಎಂದು ಎಲ್ಲರೂ ಅಂದುಕೊಳ್ತಾರೆ. ಇದೀಗ ಹೇಮಾ ಅವರು ನಿಮ್ಮಂಥ ಪತಿಯನ್ನ ಪಡೆದಕ್ಕೆ ನಾನು ಪುಣ್ಯ ಮಾಡಿರಬೇಕು, ಅದು ನನ್ನ ಅದೃಷ್ಟ, ನಿಮ್ಮ ಹಾಗೆ ಎಲ್ಲವನ್ನು ಅರ್ಥ ಮಾಡಿಕೊಂಡು ಇರುವ ಪತಿ ಸಿಗುವುದೇ ಅಪರೂಪ ಎಂದಿದ್ದಾರೆ. ಸಿನಿಮಾ ಒಂದರ ಡೈಲಾಗ್ ಅನ್ನ ಕೇಳಿರುವ ಮೂಲಕ ಡಬ್ ಮ್ಯಾಶ್ ಮಾಡಿದ್ದಾರೆ. ಮಗಳು ನಿವೇದಿತಾ ಡಿವೋರ್ಸ್ ಬೆನ್ನಲ್ಲೇ ತಮ್ಮ ಪತಿಯನ್ನ ಹೊಗಳಿ ಮಾಡಿರುವ ಈ ವಿಡಿಯೋ ನೋಡಿದ ಹಲವರು ಹೇಮಾ ಅವರು ಚಂದನ್ ಶೆಟ್ಟಿಗೆ ಟಾಂಗ್ ಕೊಟ್ರ ಎಂದು ಪ್ರಶ್ನಿಸುತ್ತಿದ್ದಾರೆ. ತಮಗೆ ಸಿಕ್ಕಿರುವ ಒಳ್ಳೆಯ ಪತಿ ತಮ್ಮ ಮಗಳಿಗೆ ಸಿಗಲಿಲ್ಲ ಎಂದು ಪರೋಕ್ಷವಾಗಿ ಈ ಮಾಜಿ ಅತ್ತೆ ಹೇಳಿರಬಹುದು ಎಂದು ಕೆಲವರು ಊಹಿಸುತ್ತಿದ್ದಾರೆ. ಏನೋ ಹಲವಾರು ನಿಮ್ಮ ಮಗಳು ಸರಿಯಿದ್ರೆ ಹೀಗೆ ಆಗ್ತಿರ್ಲಿಲ್ಲ, ಮೊದಲಿಗೆ ಅವಳಿಗೆ ಬುದ್ಧಿ ಹೇಳಿ ಎನ್ನುತ್ತಿದ್ದಾರೆ. ಮಗಳು ಇನ್ನು ಹುಡುಗಾಟಿಕೆ ಬುದ್ಧಿ ಬಿಡಲಿಲ್ಲ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಚಂದನ್ ಶೆಟ್ಟಿ ಅವರಂತಹ ಒಳ್ಳೆಯ ಹುಡುಗನ ಜೊತೆ ಚೆನ್ನಾಗಿ ಬಾಳುತ್ತಿದ್ಲು ಎನ್ನುತ್ತಿದ್ದಾರೆ. ಇನ್ನು ಒಟ್ಟಿನಲ್ಲಿ ಹೇಮಾ ಅವರ ಈ ರೀಲ್ಸ್ ತಹವೇರಿಯ ಕಮೆಂಟ್ಗಳಿಗೆ ವೇದಿಕೆ ಕಲ್ಪಿಸಿದೆ. ಹಲವಾರು ಹೇಮಾ ಅವರ ಸೌಂದರ್ಯವನ್ನು ಹೊಗಳಿದ್ದಾರೆ. ಇನ್ನು ಹೇಮಾ ಅವರ ಪತಿ ಅಂದ್ರೆ ನಿವೇದಿತಾ ಅವರ ತಂದೆ ಉದ್ಯಮಿಯಾಗಿದ್ದು ಇವರ ಹೆಸರು ಲಕ್ಷ್ಮಣ್. ನಿವೇದಿತಾ ಬಾರ್ಬಿ ಡಾಲ್ನಂತೆ ಕಂಗೊಳಿಸಿದ್ರೆ ಅವರ ಅಮ್ಮ ಕೂಡ ತುಂಬಾ ಸುಂದರವಾಗಿದ್ದಾರೆ ಎನ್ನುತ್ತಿದ್ದಾರೆ ನೆಟ್ಟಿಗರು. ಅಮ್ಮನ ಸೌಂದರ್ಯವೇ ಮಗಳಿಗೂ ಬಂದಿದೆ ಎಂದು ಹಲವರು ಹಾಡಿ ಹೊಗಳಿದ್ದಾರೆ. ಅಂದಹಾಗೆ ನಿವೇದಿತಾ ಅವರು ನಿವೇದಿತಾ ಗೌಡ ಹೆಚ್ಚಾಗಿ ತಮ್ಮ ತಾಯಿಯ ಜೊತೆ ಆಗಾಗ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿಕೊಳ್ತಾರೆ.
ತಾಯಿಯ ಜೊತೆ ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತಾರೆ. ಇನ್ನು ನಿವೇದಿತಾ ಅವರ ಬಗ್ಗೆ ಹೇಳುವುದಾದರೆ, ಚಂದನ್ ಮತ್ತು ನಿವೇದಿತಾ ಮದುವೆ ಆದದ್ದು 2020 2026ರಂದು. ಸೊ ಈ ಒಂದು ಮೈಸೂರಿನಲ್ಲಿ ಈ ಜೋಡಿ ವಿವಾಹವಾಗಿದೆ. ಸಾಕಷ್ಟು ಸಿನಿಮಾ ತಾರೆಯರು ಕೂಡ ಇವರ ಮದುವೆಗೆ ಸಾಕ್ಷಿಯಾಗಿದ್ರು. ಆದರೆ ಇದೀಗ ಪರೋಕ್ಷವಾಗಿ ಅವರ ಏನು ನಿವೇದಿತಾ ಗೌಡ ಅವರ ಅಮ್ಮ ಚಂದನ್ ಶೆಟ್ಟಿಗೆ ಮಾತನಾಡಿದ್ದಾರೆ ಅನ್ನುವ ಮಾತು ಕೂಡ ಬರ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ, ಏನು ಹೇಳ್ತೀರಾ ಅಂತ. ಸೊ ಇವರಿಬ್ಬರ ಒಂದು ಡಿವೋರ್ಸ್ ಬಗ್ಗೆ ನಿಮ್ಮದೊಂದು ಕಮೆಂಟ್ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.